ದೇವತಾ ಕಾರ್ಯಕ್ಕೆ ಹಣ ಕೊಂಡೊಯ್ತಾ ಇದ್ದ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಜಾರಿಯಲ್ಲಿರುವಂತಹ ನೀತಿ ಸಂಹಿತೆಯಿಂದಾಗಿ ಇಕ್ಕಟ್ಟಿಗೆ ಸಿಲುಕಿದ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಚೆಕ್ಪೋಸ್ಟ್ನಲ್ಲಿ ನಡೆದಿದೆ. ಬೆಂಗಳೂರಿನಿಂದ ಉಡುಪಿಗೆ ತೆರಳುತ್ತಾ ಇದ್ದ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಆದ ಪಿಎಸ್ ಆಚಾರ್ಯ ಅವರು ಬೆಂಗಳೂರಿನಲ್ಲಿ 85,000 ಡ್ರಾ ಮಾಡಿ ದೇವತಾ ಕಾರ್ಯಕ್ಕೆ ಅಂತ ಕೊಂಡೊಯ್ತಾ ಇದ್ರು. ಆದರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ನಲ್ಲಿ ಈ ಹಣವನ್ನ ವಶಕ್ಕೆ ಪಡೆದಿದ್ದಾರೆ. ಪಿಎಸ್ ಆಚಾರ್ಯ ಬ್ಯಾಂಕ್ನಿಂದ ಹಣ ಡ್ರಾ ಮಾಡಿರುವ ದಾಖಲೆ ತೋರಿಸಿದ್ರು ಕೂಡ ಎಫ್ಎಸ್ಟಿ ಹಾಗೂ ಬಣಕಲ್ ಪೊಲೀಸರ ನೇತೃತ್ವದಲ್ಲಿ ಹಣ ಸೀಸ್ ಮಾಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ನೀತಿ ಸಂಹಿತೆ ಜಾರಿಯಲ್ಲಿದ್ದು ತಾಲೂಕಿನ ಗಡಿ ಭಾಗಗಳಲ್ಲಿ ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಆದರೆ ಈ ನಿಯಮದಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಚುನಾವಣಾ ಅಧಿಕಾರಿಗಳ ಧೋರಣೆಯಿಂದ ಸಾರ್ವಜನಿಕರು ಪರದಾಡುವಂತಾಗಿದೆ.
ಏ, ಇಲ್ಲಿ ಎಷ್ಟು ಒದ್ದಾಡಿ ಸಾಯ್ಬೇಕು ಇವತ್ತು.
ಮತ್ತೆ ಏನೇನು ಆಡ್ ಮಾಡಬೇಡ ಮತ್ತೆ.
ಹೇಳಿ ಹೇಳಿ.
ನಾನು PS Acharya, retired chief manager, Indian Overseas Bank.
Sir, ಹಾಂ.
ನಾನು ಪ್ರೂಫ್ ತೋರಿಸಿದ್ರು, 1 ಲಕ್ಷ ಡ್ರಾ ಮಾಡಿದ್ದು ಮೊಬೈಲಲ್ಲಿ. ನನಗೆ 1 ಗಂಟೆ ಹೆರಾಸ್ ಮಾಡಿದ್ದಾರೆ.
ನೀವು ಅಮೌಂಟ್ ಯಾವುದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ?
ನಾನು ತಗೊಂಡು ಹೋಗ್ತಾ ಇರೋದು ಫಂಕ್ಷನ್ಗೆ. ನಂದೊಂದು ಅಲ್ಲಿ ಮಂಗಳೂರಲ್ಲಿ ಒಂದು ಸೇಲ್ ಡೀಡಿಗೆ ಒಂಚೂರು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ.
ಈಗ ಅದನ್ನ ಸೀಸ್ ಮಾಡಿದ್ದಾರೆ.
ಅದನ್ನು ಸೀಸ್ ಮಾಡಿದ್ದಾರೆ.
ನಿಮ್ಮ ಹತ್ರ ಆಧಾರ ಯಾವುದಿಲ್ಲ ಸರ್ 85,000 ರೂಪಾಯಿದು?
85, 1 ಲಕ್ಷದ್ದು ಬ್ಯಾಂಕ್ ಪ್ರೂಫ್ ತೋರಿಸಿದೆ ಡ್ರಾ ಮಾಡಿದ್ದು.
ಆದರೂ ಬಿಡಲಿಲ್ಲ ಪೊಲೀಸ್ನವರು?
ಆದರೂ ಬಿಡಲಿಲ್ಲ.
ನಿಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಆಚಾರ್ಯ.
ಕಿಶೋರ್ ಅಂತ. ಕಿಶೋರ್.
ಯಾರು?
ಸಬ್ ಇನ್ಸ್ಪೆಕ್ಟ್ರಾ?
ಹಾ.
ಕಿಶೋರ್, ಕಿಶೋರ್.
ಕಿಶೋರ್.
ಹಾಂ, ಬರ್ಕೊಂಡು ಬರ್ಕೊಂಡು.
ಕಿಶೋರ, ಕಿಶೋರು ಸಬ್ ಇನ್ಸ್ಪೆಕ್ಟರ್, ಮೂಡಿಗೆರೆ ಅದು.
ಬಣ್ಕಲ್, ಬಣ್ಕಲ್, ಬಣ್ಕಲ್.
ಅದು ಏನಿಲ್ಲ, ನನಗೆ ಬೇಡ. ನಾನು ನಮಗೆ ಮೊದಲು ದುಡ್ಡು ಕೊಟ್ಟರೆ ಸೈನ್ ಮಾಡ್ತೇನೆ, ಇಲ್ಲದ್ರೆ ಯಾವುದೂ ಬೇಡ. ಪ್ಲೀಸ್. ಏನು ಬೇಡ ಬೇಡ. ನಾನು ಅದನ್ನು ಕೇಳಿಕೊಳ್ಳಿಕ್ಕೆ ರೆಡಿ ಇಲ್ಲ. ಎಷ್ಟು ಇರಲಿ, ನಾನು ಲೆಕ್ಕ ಮಾಡಲಿಲ್ಲ, ನಾನು ಲೆಕ್ಕ ಮಾಡಲಿಲ್ಲ. ನೀವು ಹೇಳ್ಬಹುದು, ನಾನು ಲೆಕ್ಕ ಮಾಡಿಲ್ಲ. ಅದು ಬೇಡ ನನಗೆ ಹೇಳೋದು ನೀವು. ನಾನು ರೆಡಿ ಇಲ್ಲ, ನಾನು ರೆಡಿ ಇಲ್ಲ. ಪ್ಲೀಸ್ ಪ್ಲೀಸ್ ಅಂತ ಹೇಳಿದ್ರೆ ಮುಚ್ಚಿಬಿಡಿ. ಓಕೆ, ಪ್ಲೀಸ್. ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ಅಲ್ಲಿ ಮಾತಾಡ್ತೇನೆ. ನನಗೆ ಬೇಡ, ನನಗೆ ಬೇಡ. ನೀವು ಎಷ್ಟೇ ಬರೆಯಿರಿ, ನನಗೆ ಬೇಡ. ಆಯ್ತಲ್ಲ, ಇಟ್ಕೊಳ್ಳಿ. ಇಲ್ಲ, ನಾನು ಮಾಡಲ್ಲ. ನನಗೆ ಸತ್ಯ ದುಡ್ಡು ನಾನು ಮಾಡಲ್ಲ. ಇಲ್ಲ ಇಲ್ಲ, ಪ್ಲೀಸ್. ನನಗೆ ಯಾವುದು ಬೇಡ ಹೇಳಿದಲ್ಲ, ನಿಮ್ಗೇನಂತೆ?
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.